Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಒಂಥರ ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಕೂಡ ಸ್ಟ್ರಾಂಗ್ ಗುರು ಅಂತ ಈಗಾಗಲೇ ನಾವು ಅದನ್ನು ಪ್ರೂವ್ ಮಾಡ್ಕೊಂಡಿದ್ದೀವಿ. ಆ, kannada ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಇಲ್ಲಿ ಸಿಂಗರ್ ಆಗಿ, ಸಂಗೀತ ನಿರ್ದೇಶಕರಾಗಿ ಶೈನ್ ಆದಂಥವ್ರು ಅಂತ ಬಂದರೆ ಅದು ಮಾನಸ ಹೊಳ್ಳ ಅವರು. ಮಾನಸ ಹೊಳ್ಳ ಅವರ ಲೇಖ ಆಡಿಯೋ ಸಂಸ್ಥೆಯನ್ನು ನಿಮ್ಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಆ, ನಮ್ಮ ಪ್ರೀತಿಯ ಅಪ್ಪು ಸರ್ ಲಾಂಚ್ ಮಾಡಿದರು. ಇದೀಗ ಮತ್ತೆ ರೀಲಾಂಚ್ ಆಗ್ತಾ ಇದೆ ಲೇಖ ಆಡಿಯೋ ಸಂಸ್ಥೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಅವ್ರನ್ನ ಮಾತನಾಡಿಸ್ಬೇಕು ಅಂತ ಸಾಕಷ್ಟು ದಿನಗಳಿಂದ ಅನ್ಕೋತಾ ಇದ್ವಿ. ಇವತ್ತು ನಮಗೆ ಮಾನಸ ಹೊಳ್ಳ ಅವರು ಸಿಕ್ಕಿದ್ದಾರೆ. ಆ, ನಮ್ಮ kannada ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಿಗೆ ಧ್ವನಿಯಾಗಿದ್ದಾರೆ, ಸಿನಿಮಾದ ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದೀಗ ಲೇಖ ಆಡಿಯೋ ಸಂಸ್ಥೆಯ ಮೂಲಕ ಆ, ಮತ್ತೊಂದು ಹೆಜ್ಜೆನ ದೊಡ್ಡ ರೀತಿಯಲ್ಲಿ ಇಡಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಮ್ಯಾಮ್. ಲೇಖ ಆಡಿಯೋ ಅಂತ ಬಂದಾಗ ನಮಗೆ ಅಪ್ಪು ಸರ್ ನೆನ್ಪು ಮಾಡ್ಕೊಬೋಣ. ಫಸ್ಟು ಬಂದು ಫಸ್ಟ್ ಅದನ್ನು ಅವ್ರು ಲಾಂಚ್ ಮಾಡಿಕೊಟ್ಟವರು ಅವರು. ಇದೀಗ ಮತ್ತೆ ರೀಲಾಂಚ್ ಥರ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದೊಂಥರ ಹೆಮ್ಮೆಯ ವಿಚಾರ. ಈ ಸಂದರ್ಭದಲ್ಲಿ ಆ ದಿನವನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಮೊದಲ ಬಾರಿ.
ಖಂಡಿತ. ಮೊದಲನೇದಾಗಿ ಅಂದರೆ ನಮ್ಮ ತಂದೆ ಶಂಖನಾದ ಅರವಿಂದ್ ಅವರು ಎಲ್ರಿಗೂ ಪರಿಚಿತ. ಸೊ ಅವರು ಒಂದು ಮೂವಿ ಮಾಡಿದ್ರು ಸಿಕ್ಸ್ ಟು ಸಿಕ್ಸ್ ಅಂತ, ಅವರು ಮತ್ತು ಅವ್ರ ಫ್ರೆಂಡು. ಅದಕ್ಕೆ ನಾನು ಆ್ಯಕ್ಚುಲಿ ಅದು ನಂದು first music direction six to six ಅಂತ. ಅದನ್ನು ಪಿ ಆರ್ ಕೆಗೆ ನಾವು ಅದ್ರ ಮೂಲಕ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹೋಗಿ ಅಪ್ರೋಚ್ ಮಾಡಿದಾಗ ಅವ್ರದ್ದು ಆಗ್ತಾನೆ ಇನ್ನೂ ಲಾಂಚ್ ಆಗಿತ್ತು. ಸೊ ಇನ್ನೊಂದು ಸ್ವಲ್ಪ ನನಗೆ ಟೈಮ್ ಬೇಕು, ಆಮೇಲೆ ಮಾಡೋಣ, ನಮ್ಮ ಇದರಲ್ಲೇ ಮಾಡೋಣ ಅಂತ ಹೇಳಿದರು ಪುನೀತ್ ಸರು. ಆಮೇಲೆ ಇನ್ ಕೇಸ್ ಅದು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ವಿ, ಬಟ್ ನಮಗೆ ಅಷ್ಟೊತ್ತಿಗೆ ಟೈಮ್ I mean ನಾವು ರಿಲೀಸ್ ಮಾಡಬೇಕಾಗಿತ್ತು. ಸೊ ಅಟ್ಲೀಸ್ಟು ಅಂದರೆ ಬಂದು ನಾನು ಖಂಡಿತ ಲಾಂಚ್ ಮಾಡಿಕೊಡ್ತೀನಿ ಅಂತ ಅವರೇ ಅಂದರು. ಸೊ ಅವ್ರಿಗೆ ಮಾತು ಕೊಟ್ಟಂಗೆ ಬಂದು ಅವತ್ತು ನನ್ನ ಲೇಖ ಆಡಿಯೋನ ನಾವೇ ಅಂದರೆ ನಮ್ಮದೇ ಓನ್ ಕಂಪ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಲೇಖ ಆಡಿಯೋ ಅಂತ ಲಾಂಚ್ ಮಾಡಿದ್ವಿ. ಸಿಕ್ಸ್ ಟು ಸಿಕ್ಸ್ ಅನ್ನೋದು ಮೊದಲನೇ ಮೂವಿ ಅವಾಗ ನಾವು ಲಾಂಚ್ ಮಾಡಿದ್ದು. ಅದಾದಮೇಲೆ ಒಂದಷ್ಟು ಮ್ಯೂಸಿಕ್ ಮಾಡಿದೆ, ಸಂಗೀತ ನಿರ್ದೇಶನಗಳು ಮಾಡಿದೆ. ಬಟ್ ನನ್ನ ಆಡಿಯೋ ಕಂಪ್ನಿನಲ್ಲಿ ನಾನು ಯಾವುದೂ ಅಷ್ಟಾಗಿ ಕೆಲಸ ಮಾಡಲಿಲ್ಲ. ಅದು ಒಂದ್ಸಲಿ ಒಂದು ಮೂವಿ ಬಂತು ಮತ್ತು ಹಾಗೆ ಅದು ಕೆಲಸ ಅಂದರೆ ಅದ್ರ ಒಳಗಡೆ ಏನೇನು ನಡೀತಿದೆ ಏನು ಅಂತ ನನಗೆ ತಿಳ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಸೊ ಈಗ ಒಂದಷ್ಟು ಒಳಗಡೆ ಒಂದು ವಿಷಯ ತಿಳ್ಕೊಬೇಕು ಮತ್ತು ಅದರಲ್ಲಿ ಒಂದಷ್ಟು ಕೆಲಸ ಮಾಡಬೇಕು ಅಂತಲೇ ಈಗ ನಮ್ಮದೇ ಮತ್ತೆ ರೀಲಾಂಚ್ ಮಾಡಿದ್ವಿ ಅದನ್ನು.
ಸೂಪರ್. ಈಗ ರೀಲಾಂಚ್ ಮಾಡಿದ್ದೀರಾ. ಸೊ ಅದ್ರ ಹೆಂಗಿರುತ್ತೆ, ಅದ್ರ ಕೆಲಸ ಹೆಂಗಿರುತ್ತೆ ಮುಂದಿನ ದಿನಗಳಲ್ಲಿ, ಯಾವ ರೀತಿ ವಿಭಿನ್ನವಾಗಿರುತ್ತೆ, ಯಾವ ರೀತಿ ವಿಭಿನ್ನವಾಗಿ ನಿಲ್ಲುತ್ತೆ ನಿಮ್ಮ ಸಂಸ್ಥೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ?
ಲೇಖ ಆಡಿಯೋ ಅಂತ ಬಂದಾಗ ಒಂದು ನಾನು ಮಾಡುವಂಥ ಒಂದಷ್ಟು ಸಂಗೀತ ನಿರ್ದೇಶನದ ಬಂದಾಗ ಅದು ನಮ್ಮದೇ ಆಡಿಯೋ ಕಂಪ್ನಿನಲ್ಲಿ ರಿಲೀಸ್ ಮಾಡೋದು ಅಂತ. ಈಗ ಬಯಲು ಸೀಮೆನೂ ಆ್ಯಕ್ಚುಲಿ ಇದ್ರ ಮುಂಚೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೆ, ಅದು ಇವಾಗ ನಮ್ಮ ಅಮೆಝಾನ್ ಪ್ರೈಮ್ ಕೂಡ ಬಂದಿದೆ ಆ ಮೂವಿ. ಸೊ ನನಗೆ ಅಂದರೆ ಹೇಳ್ಕೊಳಕ್ಕೆ ಒಂದು ಮೂವಿ ಇರಲಿಲ್ಲ, ಓ ಟಿ ಟಿನಲ್ಲಿ ಯಾವ್ದಾದ್ರು ಇದೆ ಅಂತ. ಸೊ ಬಯಲು ಸೀಮೆ ಇವಾಗ ಓ ಟಿ ಟಿಗೂ ಬಂದಿದೆ. ಸೊ ಅದರ ಹಾಡುಗಳನ್ನ ಕೂಡ ನಮ್ಮದೇ ಆಡಿಯೋ ಚಾನಲ್ನಲ್ಲಿ ಇದು ಮಾಡ್ತಾಯಿದ್ದೀವಿ. ಏನು ಅಂತಂದರೆ ಒಂದು ಮೂವಿಗೆ ಎಲ್ಲ I mean background ಸ್ಕೋರಿಂದ ಹಿಡಿದು ಸಾಂಗ್ಸು ಎಲ್ಲದೂ ವರ್ಕ್ ಮಾಡಿರ್ತೀವಿ. ಬಟ್ ನಾವು ಆಡಿಯೋ ಕಂಪ್ನಿ ಹತ್ರ ಹೋದಾಗ ನಮಗಲ್ಲಿ ಯಾವುದೇ ರೀತಿ ಅಂದರೆ ಅಷ್ಟಾಗಿ ನಮಗೆ ಬೆಲೆ ಸಿಗಲ್ಲ. ಅಂದರೆ ತುಂಬ ಸ್ಟಾರ್ ಕಾಸ್ಟ್ ಇರೋಂಥ ಹೀರೋ ಅಥವಾ ಇಂಥಬ್ರೆ ಸಿಂಗರ್ ಇದ್ದರೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ಒಂದಷ್ಟು ನೋಡಿದಾಗ ನಿಜವಾಗ್ಲೂ ಒಳಗಡೆ ಏನು ನಡೆಯುತ್ತೆ ಏನು ಅನ್ನೋದು ನನಗೆ ಅವತ್ತಿಂದ ಒಂದು ಅದೊಂದು ಏನು ತುಡಿತ ಶುರುವಾಗಿತ್ತು. ಸೊ ಇಲ್ಲ, ಯಾಕೆ ನಮ್ಮದೇ ಯಾಕೆ ಮಾಡಬಾರ್ದು ಮಾಡಿ. ಆಮೇಲೆ ಇವಾಗ ನನಗೆ ಒಂದೊಂದೇ ವಿಷಯ ಗೊತ್ತಾಗ್ತಿದೆ, ಅಂದರೆ ಆಡಿಯೋ ಪ್ಲ್ಯಾಟ್ಫಾರ್ಮ್ಸ್ಗೆ ಅಪ್ಲೋಡ್ ಮಾಡೋದಾಗಲಿ, ಅದನ್ನು ರೀಚ್ ಮಾಡಿಸೋದಾಗಲಿ, ಪ್ರಮೋಷನ್ ಮಾಡೋದಾಗಲಿ, ಸೊ ಎಲ್ಲ ಥರದ ಆಯಾಮಗಳನ್ನ ಇವಾಗ ತಿಳ್ಕೊತಾ ಇದ್ದೀನಿ. ಒಂಥರ ಖುಷಿ ಇದೆ ಮತ್ತು ಚಾಲೆಂಜಿಂಗ್ ಆಗೂ ಇದೆ.
ಓಕೆ, ಹೆಣ್ಮಕ್ಳು ಏನಾದ್ರು ಒಂದು ಹೆಜ್ಜೆ ಇಟ್ಟಾಗ ನಮ್ಗೆ ಗೊತ್ತಿರುತ್ತೆ ನಾವು ಗೆಲ್ತೀವಿ, ನಾವು ಏನೋ ಒಂದು ಮಾಡ್ತೀವಿ ಅಂತ ಹೇಳಿ. ಸೊ ನಮ್ಮನ್ನ ತುಳಿಯೋರು ಜಾಸ್ತಿ, ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ. ಅದು ಎಲ್ಲ ಇಂಡಸ್ಟ್ರಿಲೂ ಕೂಡ ಇದೆ ಇದೆ. ಈಗ ನೀವು ಸಂಗೀತ ನಿರ್ದೇಶಕರು ಕೂಡ ಹೌದು. ಸೊ ಹೇಗಿದೆ ನಿಮ್ಮ ಜರ್ನಿ, ಹೇಗೆ ಸಾಗ್ತಾ ಇದೆ ಅಂತ ಹೇಳಿ?
ಚೆನ್ನಾಗೇ ನಡೀತಿದೆ ಅಂತ ಹೇಳ್ಬೋದು. ಇನಿಷಿಯಲ್ ಸ್ಟೇಜ್ನಲ್ಲಿ ಆ್ಯಕ್ಚುಲಿ ಫಸ್ಟ್ ಮೂವಿ ಮಾಡಿದಾಗ ನನಗೆ ಆಲ್ಮೋಸ್ಟ್ ಒನ್ ಇಯರ್ ನನಗೆ ಯಾವುದೂ ಮ್ಯೂಸಿಕ್ ಡೈರೆಕ್ಷನ್ ಅಪ್ರೋಚ್ ಬಂದಿರಲಿಲ್ಲ. ಅದಾದ ನಂತರ ಬಂದಿದ್ದು ಕನಸು ಮಾರಾಟಕ್ಕಿದೆ ಅಂತ. ಆ ಚಲನಚಿತ್ರ ಬಂದಾಗ ಒಂದಷ್ಟು ಜನ ಬ್ಯಾಕ್ಗ್ರೌಂಡ್ ಸ್ಕೋರು ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಒಂದಷ್ಟು ಸಣ್ಣ ಪುಟ್ಟ ಕೆಲಸಗಳು ಬರೋಕ್ಕೆ ಶುರು ಆಯಿತು, ಲೈಕ್ ಶಾರ್ಟ್ ಮೂವೀಸು. ಮತ್ತು ಲೈಕ್ ಆ್ಯಕ್ಚುಲಿ ಲಾಕ್ಡೌನ್ ಟೈಮಲ್ಲಿ ಹೆಚ್ಚಾಗಿ ವರ್ಕ್ ಮಾಡಿದೆ ಆ್ಯಕ್ಚುಲಿ. ಅಂದರೆ ಎಷ್ಟು ಜನ ಖಾಲಿ ಕೂತಿದ್ರೆ ಗೊತ್ತಿಲ್ಲ, ನಾನಂತೂ ಸಿಕ್ಕಾಪಟ್ಟೆ ವರ್ಕ್ ಮಾಡಿದೆ. Because ಅದೊಂದು ಟೈಮು ನನಗೆ, because ನನ್ನದೇ ಒಂದು ಸ್ಮಾಲ್ ಸ್ಟುಡಿಯೋ ಸೆಟಪ್ ಮಾಡ್ಕೊಂಡಿದ್ದೆ ಮನೆಯಲ್ಲಿ ಆವಾಗ. ಸೊ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೊಂದಷ್ಟು ಅವಕಾಶ ಸಿಕ್ತು. ಒಂದಷ್ಟು ವೆಬ್ ಸೀರೀಸ್ ಮಾಡಿದೆ, ಸೀರಿಯಲ್ಸ್ಗಳು ಮಾಡಿದೆ. ಸೊ ಒಂದೊಂದೇ ಹಾಗೆ ಒಂದಷ್ಟು ಫಿಲ್ಮ್ಸು ಮಾಡಿದೆ. ಮನಸ್ಸಾಗಿದೆ, ಚಿರತೆ ಬಂತು ಚಿರತೆ ಅಂತ ಆರ್ಟ್ ಮೂವಿ, ಮತ್ತು ವೃಷ್ಟಿ, ಅದಂತರ ಬಯಲುಸೀಮೆ, ಈಗ ಠಾಣೆ. ಸೊ ಹೀಗೆ ಒಂದೊಂದೇ ಮಾಡ್ತಾಯಿದ್ದೀನಿ, ನೋಡಬೇಕು. ಅಂದರೆ ಕೆಲವೊಬ್ಬರು ಇಲ್ಲ ಈ ಹುಡುಗಿ ಮಾಡ್ತಾಳೆ ಅಂತ ಬರ್ತಾರೆ, ಕೆಲವೊಬ್ಬರು ಎಲ್ಲೋ ಒಂದು ಕಡೆ ಡೌಟಲ್ಲಿ ಬರ್ತಾರೆ. ಬಟ್ ಒನ್ಸ್ ನನ್ನ ಜೊತೆ ಕೂತ್ಕೊಂಡು ವರ್ಕ್ ಮಾಡಿದ್ಮೇಲೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಸೊ
ಅಶ್ವಿನಿ ನಕ್ಷತ್ರ ಸೀರಿಯಲ್ ಧ್ವನಿ ಕೇಳ್ಬಿಟ್ಟು ನಿಮಗೆ ಅರ್ಜುನ್ ಜನ್ಯ ಅವರು ನಿಮಗೆ ಸಿನಿಮಾದಲ್ಲಿ ಹಾಡನ್ನು ಹಾಡೋದಕ್ಕೆ ಅವಕಾಶಗಳನ್ನ ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಹೋಗ್ತಾರೆ. ಸೊ ಅವ್ರನ್ನ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಖಂಡಿತ ನನಗೆ ಮೊದಲೇ ಮೊದಲಾಗಿ ಅಂದರೆ ನನ್ನ ಗುರ್ಸ್ಕೊಳ್ಳೋಕ್ಕೆ ನನಗೆ ಈ ಮಾನಸ ಹೊಳ್ಳ ಅಂದರೆ ಯಾರು ಅಂತ ಗುರ್ಸ್ಕೋಬೇಕಲ್ಲ ಫಸ್ಟು, ಅದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ಅರ್ಜುನ್ ಸನ್ಯ ಅರ್ಜುನ್ ಜನ್ಯ ಅವರ ಒಂದಷ್ಟು ಹಾಡುಗಳು.
ಹೌದು ಹೌದು. ಹ್ಮ್
ಅಧ್ಯಕ್ಷದು ಕಣ್ಣಿಗೂ ಕಣ್ಣಿಗೂ ಆಗಲಿ, ನೈಂಟಿ ನೈನ್ದು ಆಗಿದೆ ಆಗಿದೆ, ಸೂಪರ್ ರಂಗ, ಸುಮಾರು ಗೀತೆಗಳಿಗೆ ಅವರು ಅವಕಾಶ ಕೊಟ್ಟರು.
ಹ್ಮ್ ಹ್ಮ್ ಓಕೆ,
ಸೊ ಅದ್ರ ಜೊತೆಗೆ ಮ್ಯೂಸಿಕ್ ಡೈರೆಕ್ಷನ್ನು ಒಂದು ಟೂ ತೌಸಂಡ್ ಸಿಕ್ಸ್ಟೀನ್ ಆ ಟೈಮಲ್ಲಿ ಒಂದಷ್ಟು ಹಾಡುಗಳು ಹಾಡಬೇಕಾದ್ರೆ ನನಗೆ ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಆಗಿ ಆವಾಗ ನಾನು ಸ್ವಲ್ಪ ಬ್ರೇಕ್ ಕೊಡಬೇಕಾಯಿತು. ಆ ಸಂದರ್ಭದಲ್ಲೇ ಆ್ಯಕ್ಚುಲಿ ನಾನು ಮ್ಯೂಸಿಕ್ ಡೈರೆಕ್ಷನ್ ಫುಲ್ ಫ್ಲೆಡ್ಜಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
ಸೂಪರ್. ಡಾಕ್ಟರ್ ಆಗಬೇಕು ಅಂತ ಅಮ್ಮನ ಕನಸು, ಆದರೆ ಓದೋ ಕಡೆ ಗಮನ ಇತ್ತು, ಆದರೂ ಕೂಡ ಬ್ಯಾಕ್ ಟು ಬ್ಯಾಕ್ ಹಾಡುಗಳನ್ನ ಹಾಡ್ತಾ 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 ಇವತ್ತು ಸಿಂಗರ್ ಆಗಿ, ಸಂಗೀತ ನಿರ್ದೇಶಕರಾಗಿ ನಿಂತಿದ್ದೀರಾ. ಒಂದ್ ವೇಳೆ ಡಾಕ್ಟರ್ ಆಗಿದ್ದಿದ್ರೆ ಅಂತ ಹೇಳಿ ಆ ಅಮ್ಮನ ಕನಸು ನನ್ಸಲಾಗ ನನ್ಸಾಗಿಲ್ಲ, ಬೇಜಾರಿದೆಯಾ ಹೇಗೆ ಅಂತ ಹೇಳಿ?
ಬೇಜಾರೇನಿಲ್ಲ, ಇವಾಗ ನನಗೆ ಅದು ಥಿಂಕ್ ಮಾಡೋಕ್ಕೂ ಆಗ್ತಾಯಿಲ್ಲ.
ಹಾಂ
because ಆವಾಗ ಅಮ್ಮಂಗೆ ಆಸೆ ಇತ್ತು, ಬಟ್ ಮನೆ ಪರಿಸ್ಥಿತಿಗೋಸ್ಕರ ನಾನು ಹೋಗಿ ದುಡಿಲೇಬೇಕಾಗಿತ್ತು. ಆರ್ಕೆಸ್ಟ್ರಾಯಿಂದ ನನ್ನ ಜರ್ನಿ ಶುರುವಾಗಿದ್ದು, ಅಲ್ಲಿಂದ ಟ್ರ್ಯಾಕ್ ಅಂತ ಹಾಡಿ ಮೇನ್ ಸಿಂಗರ್ ಆಗಿ, then ಇವಾಗ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ, ಇವಾಗ ಲೇಖನ ಆಡಿಯೋ ಕಂಪ್ನಿನೂ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಸೊ ಇದು ಜರ್ನಿನೇ ಒಂದು ಖುಷಿ ಇದೆ ನನಗೆ
ಓಕೆ. ಎಲ್ಲರೂ ನಮ್ಮಲ್ಲೇ ಒಳ್ಳೊಳ್ಳೆ ಹಾಡುಗಾರರು ಇರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಈ ಒಂದು ಟ್ರೆಂಡು ಹೊರಗಿನಿಂದ ಕರೆಸ್ಬಿಟ್ಟು ಹಾಡ್ಸೋದ್ವಪ್ಪ, ಪರಭಾಷಿಗರನ್ನ ಕರ್ಕೊಂಬಂದು ಹಾಡ್ಸೋದ್ವಪ್ಪ ಅಂತ ಒಂದು ಒಂದು ಹವಾ ಕ್ರಿಯೇಟ್ ಮಾಡೋಕೆ ನೋಡ್ತಾರೆ ನಾವು ಗಮನಿಸ್ದಂಗೆ. ನಿಮ್ಮ ಈ ಲೇಖ ಆಡಿಯೋ ಸಂಸ್ಥೆಯಿಂದ ಜಾಸ್ತಿ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡ್ತೀರಾ ಹೇಗೆ ಅಂತ ಹೇಳಿ?
ಖಂಡಿತ.
ಹ್ಮ್
ಯಾಕಂದರೆ ಈವನ್ ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲೂ ಸುಮಾರೊಂದು ಇಪ್ಪತ್ತೈದು ಮೂವತ್ತು ಸಾಂಗ್ಗಳು ಇದುವರೆಗೂ ನನ್ನ ಕಂಪೋಸಿಷನ್ನಲ್ಲಿ, ಅಂದರೆ ಮಿಲ್ ಫಿಲ್ಮ್ ಫಿಲ್ಮ್ ಸಾಂಗ್ಸ್ ಬಂದಿರ್ಬೋದು, ಬಟ್ ಅದರಲ್ಲಿ ನಾನು ಹಾಡಿರೋದು ಒಂದೋ ಎರಡೋ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೆಲ್ರಿಗೂ ಬೇರೆಯವ್ರಿಗೆ ಆದಷ್ಟು ಅವಕಾಶನೇ ನಾನು ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ.
ಅದೇನೆ. ಹ್ಮ್ ಹ್ಮ್
ಆ್ಯಂಡ್ ಲೇಖ ಆಡಿಯೋನಲ್ಲೂ ಸುಮಾರು ಪ್ಲ್ಯಾನ್ಸ್ಗಳಿದೆ ನನಗೆ.
ಹ್ಮ್ ಹ್ಮ್
ಅಂದರೆ ಒಂದಷ್ಟು ಆಲ್ಬಮ್ ಸಾಂಗ್ಸ್ಗಳು, ಮತ್ತು ಹೊಸೊಬ್ಬರಿಗೆ ಹೊಸ ವಾಯ್ಸ್ಗಳಿಗೆ ಒಂದು ಒಂದಷ್ಟು ಅವಕಾಶ ಕೊಡಬೇಕು, ಮತ್ತು ಲಿರಿಸಿಸ್ಟ್ಗಳಿಗೆ ಸುಮಾರು ಜನ, ನನಗಂತೂ ಇನ್ಸ್ಟಾ ಎಫ್ ಬಿನಲ್ಲಿ ತುಂಬ ಜನ ಮೆಸೇಜ್ ಹಾಕ್ತಿರ್ತಾರೆ, ಮೇಡಮ್ ಈ ಲಿರಿಕ್ಸು ಅಂತ, ಒಂದಷ್ಟು ಜನ ವಾಯ್ಸ್ ಕಳಿಸ್ತಿರ್ತಾರೆ.
ಹ್ಮ್ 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 ಹ್ಮ್
ಸೊ ನಮ್ಮದೇ ಕಂಪ್ನಿ ಇವಾಗ ನನ್ನದೇ ಸ್ಟುಡಿಯೋ ಇದೆ.
ಹ್ಮ್
ಮುಂಚೆ ಆದರೆ ಮನೆಯಲ್ಲಿ ಚಿಕ್ಕ ಸ್ಟುಡಿಯೋ ಮಾಡ್ಕೊಂಡಿದ್ದೆ, ಈಗ ಪ್ರೊಫೆಷ್ನಲಾಗಿ ಒಂದು ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ನನ್ನ ಹತ್ರ ಎಲ್ಲ ಇರೋದ್ರಿಂದ ಇವಾಗ ನಾನು ಮಾಡ್ಬೋದು, ಒಂದಷ್ಟು ಬೇರೆಯವ್ರಿಗೂ ಅವಕಾಶಗಳನ್ನ ಕೊಡ್ಬೋದು.
ಸೂಪರ್. ಯಾರೆಲ್ಲ ನಿಮಗೆ ಈ ಒಂದು ನಿಮ್ಮ ಕನಸನ್ನ ಕಂಪ್ಲೀಟ್ ಮಾಡ್ಕೋದಕ್ಕೆ ಈಗ ಯಾರೆಲ್ಲ ನಿಮ್ಮ ಬೆನ್ನಿಗೆ ನಿಂತರು, ಯಾರನ್ನೆಲ್ಲ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನಗೆ ಸಂಗೀತ ನಿರ್ದೇಶನಕ್ಕೆ ಅವಕಾಶ ಕೊಟ್ಟವ್ರಿಗೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ಬೇಕು. ಯಾಕಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು, ಅದು ಬಯಲುಸೀಮೆ ಅಂತ ಅದು ರಾ ಸಬ್ಜೆಕ್ಟು, ಇನ್ನು ಇವಾಗ ಬರ್ತಿರೋಂಥ ಠಾಣೆ ಅದು ಕೂಡ mass element and family drama ಎಲ್ಲವನ್ನು ಒಳಗೊಡ ಒಳಗೊಂಡಿರುವಂಥದ್ದು.
ಹ್ಮ್ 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 ಹ್ಮ್
then ಇದಕ್ಕೆ ನನಗೆ ಸಪೋರ್ಟಾಗಿ ನಿಂತಿರೋದು ನನ್ನ ಹಸ್ಬೆಂಡ್ ಅಂತ ಫಸ್ಟ್ ಹೇಳಬೇಕು. ಯಾಕಂದರೆ ಮೊದಲು ನನ್ನ ತಂದೆ ತಾಯಿ ಈ ಜರ್ನಿಗೆ ಕಾರಣ.
ಹ್ಮ್
ಅವರಿಬ್ಬರು ಇವಾಗಿಲ್ಲ, ಅವ್ರನ್ನ ಕಳ್ಕೊಂಡು ನಾಲ್ಕು ವರ್ಷ ಆಯಿತು. ಈಗ ನನ್ನ ಹಸ್ಬೆಂಡು, ಅವರು ನನಗಿನ್ನ ಒಂದು ಮಟ್ಟ ಜಾಸ್ತಿನೇ ಅವ್ರಿಗೆ ಲೈಕ್ ಏನೋ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ಇವಾಗ ನಾಳೆ ಮೂವಿ ರಿಲೀಸ್ ಆಗ್ತಾ ಇದೆ, ಸೊ ಅವ್ರಿಗಾಗಲೇ ನಾನು ಕಟೌಟ್ ಹಾಕ್ಸ್ತೀನಿ ನಿಂದು ಅಂತ ವೆಯ್ಟ್ ಮಾಡ್ತಿದ್ದಾರೆ.
ಹ್ಮ್
ಸೊ ಆ ಥರ ಒಂದು ಅವ್ರಿಗೆ ತುಂಬ ಎಂಕರೇಜ್ ಮಾಡ್ತಾರೆ. ಮತ್ತು ನನ್ನ ಮನೆಯಲ್ಲೂ ಎಲ್ಲರೂ ಮ್ಯೂಸಿಷಿಯನ್ಸು, ತಂಗಿ ಬೇಸ್ ಗಿಟಾರಿಸ್ಟು, ಸಿಂಗರು, ಮತ್ತು ತಮ್ಮ ಕೂಡ ರಿದಮ್ ಪ್ಲೇಯರು. ಸೊ ಎಲ್ಲರೂ ಸಹಕಾರನೂ ಇದೆ, ಇಡೀ ಫ್ಯಾಮಿಲಿ ಸಪೋರ್ಟ್ ಇದೆ. ನಮ್ಮ ಅತ್ತೆಯಿಂದ ಹಿಡಿದು ಎಲ್ಲರೂ ಸಪೋರ್ಟ್ ಇದೆ. ಯಾಕಂದರೆ ಫ್ಯಾಮಿಲಿ ಸಪೋರ್ಟ್ ತುಂಬ ಮುಖ್ಯ. ಸೊ ಅವರೆಲ್ಲರೂ ಸಪೋರ್ಟು ತುಂಬಾ ಚೆನ್ನಾಗಿದೆ.
ಓಕೆ, ಲೇಖ ಆಡಿಯೋ ಲೇಖ ಯಾರು, ಅವ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಹೇಳಿ.
ಲೇಖ ನನ್ನ ಮಗಳು. ಆ್ಯಕ್ಚುಲಿ ನಾನು ಫಸ್ಟ್ ಕಂಪೋಸ್ ಮಾಡಬೇಕಾದ್ರೆ ಯೂಶ್ವಲಿ ನನ್ನ ಮಗಳು ಮತ್ತು ನನ್ನ ತಂಗಿಗೆ ಕೇಳಿಸ್ತೀನಿ, because ಅವರಿಬ್ರಿಗೂ ತುಂಬ ಸಾಂಗ್ಸ್ ಕೇಳೋ ಹುಚ್ಚು ಆ್ಯಂಡ್ ಜಡ್ಮೆಂಟ್ ಚೆನ್ನಾಗಿರುತ್ತೆ. ಸೊ ಕಂಪೋಸ್ ಆದಮೇಲೂ ಮತ್ತು ಎಲ್ಲ ರೆಡಿ ಆದಮೇಲೂ ಅವ್ರಿಗೆ ಕೇಳಿಸಿ ಇದು ಹೇಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಮಗಳು ಅಂತ ಬಂದರೆ ಅವಳಿಗೆ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು, ಅವಳು ಡ್ರಮ್ಸ್ ಕಲಿತಿದ್ದಾಳೆ. ಮತ್ತು ಈಗಿನ ಟ್ರೆಂಡ್ದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಏನಾದರೂ ಸ್ವಲ್ಪ ಹಂಗೆ ಹಿಂಗೆ ಇದ್ರೂ ಮಾ ಇದು ಯಾಕೋ ಓಲ್ಡಾಗಿ ಕೇಳಿಸಿದಮ್ಮ, ಏನಾದರೂ ಬೇರೆ ಮಾಡು ಅಂತ ಅವಳು ಡೈರೆಕ್ಟಾಗೇ ಹೇಳ್ತಾಳೆ.
ಹಾಂ, ಓಕೆ.
ಸೊ ಮನೆಯಲ್ಲೇ ನನಗೆ ಒಬ್ಬರು ಅಂದರೆ ರಿವ್ಯೂ ಹೇಳೋರಿದ್ದಾರೆ. ಸೊ ಅದು ಕೂಡ ನನಗೆ ಖುಷಿ ಇದೆ.
ಸಂಗೀತದಲ್ಲಿ ಡ್ರೀಮ್ ಅಂತ ಇದ್ರೆ ಏನಿದೆ? ಈಗ ಆಲ್ರೆಡಿ ಆಡಿಯೋ ಸಂಸ್ಥೆ ಎಲ್ಲ ಮಾಡ್ತೀರಾ, ಆದ್ರೂ ಒಂದೇನೋ ಒಂದು ಕನಸಿರುತ್ತೆ. ಎಲ್ಲ ರೀತಿ ಈಗ ಸಂಗೀತ ಅಂತ ಬಂದಾಗ ಅದಕ್ಕೆ ಏನೇನು ಬೇಕು ಎಲ್ಲ ರೀತಿಲಿ ಕಲ್ತಿದ್ದೀರಾ ಅನ್ನೋದು ನಾನು ತಿಳ್ಕೊಂಡೆ. ಸೊ ಒಂದು ಡ್ರೀಮ್ ಅಂತ ಇರುತ್ತೆ, ಏನು ಡ್ರೀಮ್ ಇದೆ ಮುಂದೆ?
ಮುಂದೆ ಅದೇ ಒಂದಷ್ಟು ನನ್ನ ಸಂಸ್ಥೆಯಿಂದ ಒಂದಷ್ಟು ಹಾಡುಗಳು ಬರಬೇಕು, ಒಂದಷ್ಟು ಗಾಯಕರಿಗೂ ಅವಕಾಶ ಸಿಗಬೇಕು, ಸಾಹಿತಿಗಳಿಗೂ ಅವಕಾಶಗಳು ಸಿಗಬೇಕು. ಜೊತೆಗೆ ನನ್ನದೇ ಓನ್ ಆಲ್ಬಮ್ಸ್ಗಳು ಮಾಡಬೇಕು. ಮತ್ತು ನಂದು ನನ್ನ ತಂಗಿ ಮಲ್ನಾಡ್ ಸಿಸ್ಟರ್ಸ್ ಅಂತಲೇ ಶೋಸ್ಗಳು ಕೊಡ್ತೀವಿ. ಸೊ ನಮ್ಮಿಬ್ರದ್ದು ಒಂದಷ್ಟು ಸಾಂಗ್ಸ್ ಮಾಡಬೇಕು. ಮತ್ತು ಅಕ್ಟೋಬರ್ನಲ್ಲಿ ಒಂದು ರೆಕಾರ್ಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಲೈಕ್ ಟ್ವೆಲ್ವ್ ಅವರ್ಸ್ ನನ್ನ ನೆಚ್ಚಿನ ಗಾಯಕಿ ಎಸ್ ಜಾನಕಮ್ಮ ಅವರು. ಸೊ ಅವ್ರನ್ನ ಅವ್ರ ಮುಂದೆ ಹತ್ತು ವರ್ಷದ ಹಿಂದೆ ನಾನು ಒಂದ್ಸಲಿ ಹಾಡಿದಾಗ ಅವರು ನನಗೆ ತೌಸಂಡ್ ರುಪೀಸ್ ನೋಟ್ ಕೊಟ್ಬಿಟ್ಟು ನನಗೆ ಆಶೀರ್ವಾದ ಮಾಡಿದರು. ಸೊ ಇವಾಗ ನಾನು ಒಂದು ಟ್ವೆಲ್ವ್ ಅವರ್ಸು ಬರೀ ಜಾನಕಮ್ಮ ಅವ್ರ ಗೀತೆ, ಅಂದರೆ ನೂರ ಇಪ್ಪತ್ತು ಸಾಂಗ್ಗಳು ಬರುತ್ತೆ, ಅದನ್ನು ಒಂದಿನ ಅದನ್ನು ಪೂರ್ತಿ ಟ್ವೆಲ್ವ್ ಅವರ್ಸ್ ಹಾಡಿ ಅದೊಂದು ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಪ್ಪು ಸರ್ನ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ನನಗೆ ಅಂದರೆ ಲೈಕ್ ನಾನು ಫಸ್ಟ್ ಮ್ಯೂಸಿಕ್ ಮಾಡಿದಾಗ ಈವನ್ ಲಾಂಚ್ ಟೈಮಲ್ಲೂ ಬಂದು ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಬಂದು ಕಾಂಟ್ಯಾಕ್ಟ್ ಮಾಡು ಅಂತ. ಆಗ ನಂದಿನ್ನೂ ಫಸ್ಟ್ ಮ್ಯೂಸಿಕ್ ಡೈರೆಕ್ಷನು, ಇವಾಗಲೇ ಹೊಂಗೆ ಹೋಗಿ ಹೆಂಗೆ ಕೇಳೋದು ಅನ್ನೋದೊಂದು ಅಳುಕಿತ್ತು, ಇನ್ನೊಂದೆರಡು ಮೂರು ಮೂವಿ ಆಗಲಿ ಅಂತ. ಬಟ್ ನಮ್ಗೆ ಗೊತ್ತಿರ್ಲಿಲ್ವಲ್ಲ ಅಷ್ಟು ಬೇಗ ಕಳ್ಕೊತೀವಿ ಅಂತ. ಬಟ್ ಎಲ್ಲೋ ಒಂದು ಕಡೆ ದೊಡ್ಡ ಹೀರೋ ಅಂತ ಬಂದಾಗ ಖಂಡಿತ ನನಗೆ ಅಪ್ಪು ಸರ್ ಹತ್ರ ಒಂದು ಮೂವಿ ಸಿಗ್ಬೋದು ಅನ್ನೋದೊಂದು ಆಸೆ ಇತ್ತು. ಸೊ ಅದು ನಿರಾಸೆ ಆಯ್ತು.
ಸರಿ, ಈಗ ಮ್ಯಾಮ್, ಈಗ ಪ್ರತಿಯೊಬ್ಬ ಸಂಗೀತ ನಿರ್ದೇಶಕನಿಗೂ ಇರುತ್ತೆ ಆಸೆ, ನಾನು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸಂಗೀತ ನಿರ್ದೇಶನ ಮಾಡಬೇಕು, ಅವರು ನಮ್ಮ ಹಾಡುಗಳನ್ನು ಹಾಡುಗಳಿಗೆ ನೃತ್ಯ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತೆ. ನಿಮಗೆ ಯಾರಿಗೆ ಸರ್, ನಿಮಗೆ ಅಪ್ಪು ಸರ್ದು ಓಕೆ, ಅದು ಬಿಟ್ಟು ಈಗ ಪ್ರೆಸೆಂಟ್ ಯಾರ ಸಿನಿಮಾಗೆ, ಯಾರ ನಟ ನಟಿಯರ ಸಿನಿಮಾಗೆ ಹಾಡುಗಳನ್ನು ನಿಮ್ಮ ಸಂಗೀತ ನಿರ್ದೇಶನ ಇರಬೇಕು, ನಿಮ್ಮ ಹಾಡಿರಬೇಕು ಅಂತ ಆಸೆ ಇದೆ ಅಂತ ಹೇಳಿ?
ಆ ಥರ ಏನು ಮೆಂಟಲಿ ಫಿಕ್ಸ್ ಆಗಿಲ್ಲ, ಬಟ್ ಬಂದ ಅವಕಾಶಗಳನ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂದ್ಕೊಂಡಿದ್ದೀನಿ.
ಹಾಂ ಹಾಂ
ಬಟ್ ಆ ಥರದೊಂದು ಸ್ಟಾರ್ ಕಾಸ್ಟ್ ಸಿಕ್ಕಾಗ ನನಗೂ ಒಂದು ಮೈಲೇಜ್ ಒಂದು ಮಟ್ಟಿಗೆ ದೂ ಮೇಲೆ ಹೋಗುತ್ತೆ.
ಹ್ಞೂ
ಸೊ ಗೊತ್ತಿಲ್ಲ, ನೋಡಬೇಕು, ವೆಯ್ಟ್ ಮಾಡಬೇಕು.
ಒಂದು ಹಾಡು ಹಾಡ್ಬಿಡಿ ಮ್ಯಾಮ್ ಪ್ಲೀಸ್.
ಓಕೆ, ಇತ್ತೀಚೆಗೆ ಟ್ರೆಂಡ್ ಆಗ್ತಿರುವಂಥ ಠಾಣೆ ಚಿತ್ರದ್ದು ರಾಜೇಶ್ ಕೃಷ್ಣನ್ ಅವ್ರು ಹಾಡಿರೋದು. ಸ್ಮೈಲ್ ಕೊಟ್ಲು ಸೋಜಿಮಲ್ಲಿ, ಸಿಗ್ನಲ್ ಕೊಟ್ಲು ಕಣ್ಣಿನಲ್ಲಿ, ಸ್ಮೈಲ್ ಕೊಟ್ಲು ಸೋಜಿಮಲ್ಲಿ, ಸಿಗ್ನಲ್ ಕೊಟ್ಲು ಬರೆ ಕಣ್ಣಿನಲ್ಲಿ, ಪದೇ ಪದೇ ನಿಂದೆ ಅರೆ ಬರೆ ಡ್ರೀಮು, ಜಿಟಿ ಜಿಟಿ ಹಂಗೆ ಜೀವನ ಪೂರ್ತಿ ನೀನು, ಅವಳು ಗ್ಯಾರಂಟಿ ಕೊಟ್ಟ ಮೇಲೆ ಶುರು ನಾನ್ ಸ್ಟಾಪ್ ಕೃಷ್ಣಲೀಲೆ, ನಾ ಕಾಣಿ ಹುಡುಗನ ಎಂಟಾಣಿ ಪ್ರೀತಿಗೆ ಸೋಲ್ಡ್ ಔಟ್ ಸೂಜಿ ಮಲ್ಲಿ, ಪಾರ್ಟ್ ಟೈಮು ಹುಡುಗನ ಫುಲ್ ಟೈಮು ಪ್ರೀತಿಗೆ ಪರ್ಮಿಷನ್ ಸಿಕ್ಬಿಡ್ತಲ್ರಿ.
ಸೂಪರ್ ಮ್ಯಾಮ್. ಮ್ಯಾಮ್, ನಮ್ಗೆ ಖುಷಿಯಾಗಿದೆ ಏನಪ್ಪ ಅಂತ ಹೇಳಿದ್ರೆ, ನೀವು ಮಾತಾಡುವಾಗ ನನ್ನ ಸಂಸ್ಥೆ ಮೂಲಕ ಹೊಸ ಹೊಸಬರಿಗೆ, ಹೊಸ ಗಾಯಕರಿಗೆ ಅವಕಾಶಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಅದು ನಮ್ಗೆ ಬಹಳ ಇಷ್ಟ ಆಯಿತು. ನಿಮ್ಮ ಮತ್ತೊಮ್ಮೆ ಹೇಳೋದಾದ್ರೆ, ಈಗ ಎಷ್ಟೋ ಜನ ನಿಮ್ಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಇದೆಲ್ಲ ಕಳಿಸ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾ ಇದ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ಹೌದು, ಇದು ಅಫಿಷಿಯಲ್ ಆಗಿ ಲೇಖಾ ಆಡಿಯೋ ಅಂತಲೇ ನಾವು ಅಂದರೆ ಫೇಸ್ಬುಕ್, ಇನ್ಸ್ಟಾ, ಟ್ವಿಟರ್ನಲ್ಲೆಲ್ಲ ಪೇಜ್ ಕ್ರಿಯೇಟ್ ಮಾಡಿದ್ದೀವಿ. Because ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಒಬ್ಬರಿದ್ದಾರೆ. ಸೊ ಯಾವುದೇ ಏನೇ ಅಪ್ರೋಚ್ ಮಾಡೋದಿದ್ರು, ಲೈಕ್ ಅವ್ರ ವಾಯ್ಸ್ ಕಳಿಸೋದಿದ್ರು ಅಥವಾ ಸಾಹಿತ್ಯ ಕಳಿಸೋದಿದ್ರು, ಆ ಪೇಜ್ಗೆ ಖಂಡಿತವಾಗಿ ಯಾರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ಖಂಡಿತ ನನ್ನ ಕೈಲಾದಷ್ಟು ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಓಕೆ ಈಗ ನಿಮ್ಮ ಆಫೀಸನ್ನು ಕೂಡ ದೊಡ್ಡದಾಗಿ ಮಾಡಿದ್ದೀರಾ ಅಂತ ಒಂದು ಒಂದು ಇನ್ಫಾರ್ಮೇಷನ್ ಕೊಟ್ರಿ. ಮುಂದೊಂದು ದಿನ ನಿಮ್ಮ ಆಫೀಸ್ ವಿಸಿಟ್ಗೂ ಕೂಡ ಅವಕಾಶ ಮಾಡಿಕೊಡಿ ನಮಗೆ. ಇಷ್ಟು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ. ಲೇಖ ಆಡಿಯೋ ಸಂಸ್ಥೆ ಮೂಲಕ ಒಳ್ಳೊಳ್ಳೆ ಹಾಡುಗಳು ಹೊರಗೆ ಬರಲಿ, ನಿಮ್ಮ ಸಂಗೀತ ನಿರ್ದೇಶನದ ಮೂಲಕ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಹಾಡುಗಳು ಬರುತ್ತೆ ಅನ್ನೋ ಹೋಪ್ ಹಂಡ್ರೆಡ್ ಪರ್ಸೆಂಟ್ ನಮಗಿದೆ. ನಿಮ್ಮ ನಿಮ್ಮ ಹಾಡುಗಳನ್ನು ಪ್ರೀತಿ ಮಾಡುವಂಥವ್ರು, ನಿಮ್ಮನ್ನು ಪ್ರೀತಿಸುವ ಅಭಿಮಾನಿಗಳಿಗೆ ಕೊನೆಯದಾಗಿ ನಿಮ್ಮ ಮಾತು.
ಅದೇ ಇತ್ರ ಇತ್ತೀಚೆಗೆ ಒಂದೇ ವಿಷಯ ಎಲ್ಲ ಕಡೆ ಹೋಗ್ತಿರೋದು, ಚಲನಚಿತ್ರ ಮಂದಿರಕ್ಕೆ ಅಂದರೆ ಬರ್ತಾ ಇಲ್ಲ ಚಲನಚಿತ್ರ ನೋಡೋದಕ್ಕೆ ಅಂತ. ಸೊ ಎಲ್ಲರೂ ಬಂದು ಚಲನಚಿತ್ರದಲ್ಲಿ I mean ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ. Because ಯಾಕಂದರೆ ಮೊನ್ನೆ ಅಷ್ಟು ಟ್ರೈಲರ್ ರಿಲೀಸ್ ಆದಾಗ ನನ್ನ ಮಗಳು ಅದನ್ನು ಮೊಬೈಲ್ನಲ್ಲಿ ನೋಡೋದಕ್ಕೂ ಅಲ್ಲಿ ಥಿಯೇಟ್ರಲ್ಲಿ ಬಂದು ಆ ಫೀಲ್ನ ಪಡೆಯೋದಕ್ಕೂ ಅದು ಬೇರೆಯೇ ಫೀಲ್ ಇರುತ್ತೆ. ಸೊ ನೀವು ಬರೋದ್ರಿಂದ ಒಂದಷ್ಟು ಕಲಾವಿದರು ಕೂಡ ಬೆಳೀತಾರೆ, ಇಡೀ ಇಂಡಸ್ಟ್ರಿ ಬೆಳೆಯುತ್ತೆ, ಸೊ kannada ಕೂಡ ಬೆಳೆಯುತ್ತೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಚಲನಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ.
Yes ma'am, thank you so much. Lekha audio ಸಂಸ್ಥೆಗೆ ನಮ್ಮ ಕಡೆಯಿಂದಲೂ, zee kannada news ಕಡೆಯಿಂದಲೂ all the best ma'am.
Thank you, thank you so much. ನಿಮಗೂ thank you.
S ವೀಕ್ಷಕರೇ, ಇದು ಮಾನಸ ಹೊಳ್ಳ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.